Arakalagudu ವಿಧಾನಸಭಾ ಕ್ಷೇತ್ರದ ಹೆಬ್ಬಾಲೆ ಊರಲ್ಲಿದ್ದೀನಿ. ಹೆಬ್ಬಾಲೆಯಲ್ಲಿ ಒಂದಿಷ್ಟು ಜನ ಇದ್ದಾರೆ, ಮಾತಾಡಿಸುವಂತ ಕೆಲಸ ಮಾಡ್ತೀನಿ. ಮೇನ್ ಸರ್ಕಲ್ ಅಲ್ಲಿ ಇದ್ದೀನಿ. ನಮಸ್ಕಾರ. ಏ ಸರ್, ಈ ಸಲ ಯಾರು ಗೆಲ್ತಾರೆ ಹಾಸನದಲ್ಲಿ?
ಬಿ ಜೆ ಪಿ ಗೆಲ್ಬೋದು ಅಂತ ಗೊತ್ತ.
ಯಾಕೆ?
ನಮಗೆ ಗೊತ್ತು, ಈಗ ಎಲ್ಲ ಹೆಣ್ಸರ್ದೆಲ್ಲ ವ್ಯವಹಾರ ಆಯ್ತಲ್ಲ ಈಗ.
ಹಾ, ಇಲ್ಲಿದ್ದಾರೆ. ಅಮ್ಮ ನಮಸ್ತೆ, ಯಾರು ಗೆಲ್ತಾರೆ ಅನ್ಸುತ್ತೆ ಈ ಸಲ ಎಲೆಕ್ಷನ್ ಅಲ್ಲಿ?
ಬಿ ಜೆ ಪಿ ಗೆಲ್ಬೋದು.
ಯಾಕೆ?
ಯಾಕೆ ಅಂತ ಅಂದರೆ
ಈ ಕಾಂಗ್ರೆಸ್ನವರೆಲ್ಲ ಗ್ಯಾರಂಟಿ ಕೊಟ್ಟಿದಾರಲ್ಲ, ಅದೇನಾಗಲ್ವಾ?
ಹ್ಞೂ
ಹೆಣ್ಮಕ್ಳು ಓಟ್ ಹಾಕಲ್ವಾ ಅದಕ್ಕೆ?
ಯಾಕೆ ಹಾಕಕ್ಕಲ್ಲ?
ಹಾಕ್ತಾರಾ?
ಹ್ಞೂ
ಹಾ, ಗ್ಯಾರಂಟಿಗಳದ್ದು ನಿಮಗ್ ಬಂದಿದ್ಯಾ? ಖುಷಿಯಾಗಿದ್ಯಾ?
ಹ್ಞೂ.
ಹಾ, ಏನೇನ್ ಬರ್ತಾ ಇದೆ ಎಲ್ಲ?
ಏನು ಎರಡು ಸಾವಿರ ಬತ್ತೈತೆ.
ಹಾ
ಓಟ್ ಪಿಂಚಣಿ ದುಡ್ಡು ಬಂದಲ್ಲ, ಒಂದು ವರ್ಷ ಆಗೈತೆ.
ಹಾ
ಅದು ತೇ ನಾನು ದುಡ್ಡು ಕೊಟ್ಟು ಏನಾರು ಬತ್ತೈತೆ, ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಾರಲ್ಲ, ಏನು ಮಾಡಿಸೇ ಇಲ್ಲ, ಕೊಟ್ಟೇ ಇಲ್ಲ ನಂಗೆ, ಮಾಡಿಸೇ ಇಲ್ಲ, ಕೊಟ್ಟೇ ಇಲ್ಲ.
ಹಾ, ಏನು ಮಾಡ್ಸೇ ಇಲ್ವಾ? ಹಾ ಹಾ, ಈಗ ಬಂದಿರೋದು ವರ್ಕ್ ಆಗತ್ತೆ.
ಹಾಂ.
ಹ್ಮ್ ಹ್ಮ್ ಹ್ಮ್. ನಮಸ್ತೆ ಅಕ್ಕ. ಏ ಏನ್ ಈ ಸಲ ಎಲೆಕ್ಷನ್? ಹಾ, Prajwal Revanna ನೇ?
Prajwal Revanna. ಹಾಂ,
ಯಾಕೆ ಈಗ ಬಿಜೆಪಿ ಜೆಡಿಎಸ್ ಒಂದಾಗ್ಬಿಟ್ಟಿದ್ದಾರೆ?
ಒಂದಾಗಿದ್ದಾರೆ, ಆದರೂ ನೋಡೋಕ್ಕಾಗಲ್ಲ, ಯಾವ್ದು ಬರುತ್ತೆ ಯಾವ್ದು ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಾ, ಹೆಣ್ಮಕ್ಳೆಲ್ಲ ಹೆಂಗ್ ಯೋಚನೆ ಮಾಡ್ತಾರೆ ಗ್ಯಾರಂಟಿ ತಗೊಂಡಿರೋರೆಲ್ಲ?
ಜನದ ಮೇಲೆ ಡಿಪೆಂಡು. ಗ್ಯಾರಂಟಿ ತಗೊಂಡ್ರೆ ಯೋಚನೆ ಮಾಡ್ತಾರೆ, ಆದ್ರೂ ಎಷ್ಟು ದಿವಸ ಜೀವನ ಮಾಡಿದ್ರಲ್ವ, ಈಗ ಹೆಂಗೆ ಮುಂದೆ ಎಲೆಕ್ಷನ್ ಆದಮೇಲೆ ಇದು ಯಾವ್ದು ಬರುತ್ತೆ ಯಾವ್ದು ಹೋಗುತ್ತೆ ಏನು ಮಾಡ್ತಾರೆ ಅಂತ ಗೊತ್ತಾಗಲ್ಲ.
ಹಾ, ಇಲ್ಲಿ ಯಾರು ಗೆಲ್ಲೋದ್ ಈಸಿ ಆಗುತ್ತೆ?
ಪ್ರಜ್ವಲ್ ಅವ್ರು ಗೆಲ್ಲಬೇಕು.
ಯಾಕೆ?
ಯಾಕೆ ಅಂದರೆ ಯುವ ನಾಯಕ ಅಲ್ವಾ, ಅದಕ್ಕೆ ಎಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್ ಶ್ರೇಯಸ್ ಅವರು ಯುವ ನಾಯಕ ಅಂತಾರೆ,
ಆದ್ರೂ ನಮಗೆ ನಮ್ಮವರು ಅಂತ.
ನಿಮ್ಮವರು ಅಂತ ಹೇಳಿ.
ನಮ್ಮವರು ಅಂತ ನಮ್ಮ ಏರಿಯಾಕ್ಕೆ
ಹಾ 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 ಈ ಗ್ಯಾರಂಟಿಗಳದ್ದು ಏನಾದ್ರು ವರ್ಕ್ ಆಗುತ್ತಾ?
ಹ್ಞೂ. ಅಯ್ಯೋ, ಇಷ್ಟು ದಿನದವರೆಗೂ ಜೀವನ ಮಾಡಿಲ್ವ ನಾವು?
ಹಾ
ಈಗ ಗ್ಯಾರಂಟಿ ಅಂತ.
ಗ್ಯಾರಂಟಿಗಳು ಕೊಡಲಿಲ್ಲ ಅಂದಾಗಲೂ ಜೀವನ ಮಾಡಿದ್ವಿ, ಇವಾಗಲೂ ಜೀವನ ಮಾಡ್ತಾಯಿದ್ವಿ.
ಹಾ,
ಬಂದವ್ರಿಗೆ ಬರ್ತಾ ಇದೆ, ಬರ್ದೋದವ್ರಿಗೆ ಇಲ್ಲ.
ಈಗ ತಗೊಂಡವ್ರು ಓಟ್ ಹಾಕಲ್ಲ ಅಂತೀರಾ?
ಎಲ್ಲ ಎಲ್ಲ ಕಡೆಗೂ ಹಾಕ್ತಾರೆ ಅವರೂ.
ಎಲ್ಲಾ ಕಡೆನೂ ಹಾಕ್ತಾರ
ಹಾಂ, ಅವ್ರಿಗೆ ಯಾರು ಇವಾಗ ದುಡ್ಡು ಕೊಡ್ತಾರೆ ಅವ್ರ ಕಡೆಗೆ ಹಾಕ್ತಾರೆ.
ಈಗ ಎಲೆಕ್ಷನ್ ದುಡ್ಡು ಕೊಡೋರ್ಗೆ. ಏನ್ ಮೇಡಮ್ ಸಮಾಚಾರ, ಈ ಸಲ ಯಾರು ಗೆಲ್ತಾರ ಅನ್ಸುತ್ತೆ ಹಾಸನದಲ್ಲಿ?
ಯಾರು ಗೆಲ್ತಾರೆ ಅಂತ ಹೇಳಕ್ ಬರಲ್ಲ. ಜೆ ಡಿ ಎಸ್ ಬರಲಿ, ನಮ್ಮ ಕ್ಷೇತ್ರ ಆಗಿರೋದ್ರಿಂದ ಜೆ ಡಿ ಎಸ್ಗೆ ಒಂದು ಇದು ಕೊಡ್ತೀವಿ.
ಹೌದಾ?
ಹ್ಞೂ.
ಈ ಕಾಂಗ್ರೆಸ್ಗೆ ಗ್ಯಾರಂಟಿಗಳ ಲಾಭ ಜಾಸ್ತಿ ಆಗತ್ತೆ ಅಂತಾರೆ,
ಕಾಂಗ್ರೆಸ್ ಗ್ಯಾರಂಟಿ ಬಂದು ಯಾರಿಗೂ ಮರ್ಯಾದೆ ಇಲ್ದಂಗೆ ಐತೆ ಸರ್. ಏನು ಮಾಡಕ್ಕೆ ಕೊಡಬೇಕಿತ್ತು ಗ್ಯಾರಂಟಿಗಳ?
ಯಾಕೆ? ಯಾಕೆ
ಏನು ಮಾಡಕ್ಕೆ ಸರ್? ಎಲ್ಲ ನಮ್ಮ ತಲೆ ಮೇಲೆ ಹಾಕಿದ್ದಾರೆ, ಏನು ಕೊಟ್ಟಿದ್ದಾರೆ?
ಎರಡ್ ಸಾವಿರ ರೂಪಾಯಿ ಬರ್ತಾ ಇಲ್ವಾ? ಬಸ್ ಫ್ರೀ ಇಲ್ವಾ?
ಎರಡು ಸಾವಿರ ರೂಪಾಯಿ ಬಂದರೆ ಎಲ್ಲ ರೇಟ್ ಜಾಸ್ತಿ ಮಾಡಿದ್ದಾರೆ, ನಮ್ಮ ತಲೆ ಮೇಲೆ ಹಾಕಿ ಕೊಡ್ತಾ ಇದ್ದಾರೆ. ಎಲ್ಲಿಗೆ ಹೋದ್ರು ಜನಗಳಿಗೆ, ಲೇಡೀಸಿಗೆ ಮರ್ಯಾದೆನೇ ಇಲ್ಲ. ಏನು ಮಾಡಕ್ಕೆ ಸರ್ ಅದು?
ಓ, ಏನು ನಿಮಗ್ ಬರ್ತಾ ಇದೆಯಾ?
ಹ್ಞೂ, ಸುಮ್ಮನೆ ಕೊಟ್ಟು ನಮಗೆ ಬರ್ತಾಯಿದೆ. ಇನ್ನೇನು ಎಲ್ರಿಗೂ ಬಂದ್ಮೇಲೆ ಬಂದೇ ಬರುತ್ತೆ.
ಮತ್ತೆ ನೀವು ಅಂದ್ರೂ ಬೈತಿದ್ರಾ?
ಅದೇ ಆದರೂ ಬೈದ್ರು ಬೆಲೆನೇ ಇಲ್ಲ. ಏನು ಎಲ್ಲೋದ್ರೂ ಬೆಲೆ ಇಲ್ಲ. ಲೇಡೀಸ್ ಅಂದರೆ ಏನೋ ಒಂಥರ ಅಸಡ್ಡೆ.
ಓಕೆ, ಪ್ರಧಾನಿ ಯಾರಾಗ್ಬೇಕು?
ಪ್ರಧಾನಿ ನೋಡೋಣ, ಮೋದಿ ಆದರೆ ಒಳ್ಳೆಯದು, ನೋಡೋಣ.
ಮೋದಿ ಅವರು. ಓಕೆ, ಎಲ್ಲಿದ್ದಾರೆ? ನಮಸ್ತೆ ಸರ್.
ನಮಸ್ಕಾರ ಸರ್.
ಏನ್ ಸರ್ ಈ ಸಲ ಎಲೆಕ್ಷನ್ ಯಾರು ಗೆಲ್ತಾರೆ?
ಎಲೆಕ್ಷನ್ ಪೈಪೋಟಿ ಐತೆ ಸರ್ ಈ ಸಲ, ಎರಡು ಟಫ್ ಕಾ ಕ್ಯಾಂಡಿಡೇಟ್ಗಳು.
ಹಾ ಹಾ,
ನಮ್ಮ ಪ್ರಕಾರ ನಮ್ಮ ಮಳಸ್ಪುರ ಒಟ್ಟು ಹಾಸನ ಡಿಸ್ಟಿಕ್ನಲ್ಲಿ ಯಾರಂತ ಹೇಳೋಕ್ಕಾಗಲ್ಲ, ಬಟ್ ಇಲ್ಲಿ ಟಫ್ ಐತೆ, ಬಟ್ ಸಿಕ್ಕಾಪಟ್ಟೆ ಫೈಟ್ ಐತೆ ಸರ್ ಇಲ್ಲಿ.
ಯಾಕೆ ಫೈಟ್ ಆಗ್ತಿದೆ ಈ ಸಲ?
ಫೈಟ್ ಅಂದರೆ ಜನ ಜನಗಳ
ಈಗ ಬಿಜೆಪಿ ಜೆಡಿಎಸ್ ಒಂದಾಗಿದ್ದು ಕಾಂಗ್ರೆಸ್ಸಿಗೆ ಕಷ್ಟ ಆಗಲ್ವಾ?
ಅಂದರೆ ಕಾಂಗ್ರೆಸ್ಗೆ ತೊಂದರೆ ಆಗಲ್ಲ ಸರ್ ನನ್ನ ಪ್ರಕಾರ, ಇವರಿಬ್ಬರಿಂದ ಅವ್ರಿಗೆ ಅದೇ ಆಗುತ್ತೆ.
ಏನಾಗಲ್ಲ ಅಂತೀರಾ?
ಈ ಗ್ಯಾರಂಟಿಗಳ ಅನುಕೂಲ ಆಗತ್ತಾ?
ಗ್ಯಾರಂಟಿ ಗ್ಯಾರಂಟಿಗಳು ಎಲ್ಲರಿಗೂ ಒಬ್ರಿಗೆ ಬೇಡ ಅನ್ನಿಸ್ಬೋದು ಸರ್, ಬಡವ್ರ ಬಗ್ಗೆ ತುಂಬ ಇಂಪಾರ್ಟೆಂಟ್ ಅದು ವಿಚಾರ.
ಹಾ, ಹೌದಾ?
ಎಲ್ಪ್ ಆಗ್ತಾ ಇದೆ, ಯೂಸ್ ಆಗ್ತಾ ಇದೆ, ತಪ್ಪು ತಪ್ಪೇನಿಲ್ಲ ನನ್ನ ಪ್ರಕಾರ.
ಹಾ ಹಾ ಹಾ. ಏನ್ ಅನ್ಸುತ್ತೆ ನಿಮ್ಗೆ?
ನಮಗೆ ಕಾಂಗ್ರೆಸ್ಸೇ.
ಕಾಂಗ್ರೆಸ್ ಫಿಕ್ಸ್. ಓಕೆ ಸರಿ, ಇಲ್ಲೊಂದಿಷ್ಟು ಜನ ಇದ್ದಾರೆ, ಕೇಳೋಣ. ಸರ್ ನಮಸ್ತೆ. ಏನ್ ಸರ್ ಈ ಸಲ ಎಲೆಕ್ಷನ್ ಯಾರು ಗೆಲ್ತಾರೆ?
ಸರ್ ಶ್ರೇಯಸ್ ಗೆಲ್ತದಲ್ಲ.
ಶ್ರೇಯಸ್ ಗೆಲ್ತಾರೆ. ಯಾಕೆ?
ಯಾಕೆಂದರೆ ಈ ಈ ಇದ್ರ ಭಾಗ್ಯಗಳೆಲ್ಲ ಕೊಟ್ಟಿದ್ದಾರಲ್ಲ, ಅದರಿಂದ ಶ್ರೇಯಸ್.
ಹಾ ಹಾ ಗ್ಯಾರಂಟಿ ಎಲ್ಲದಕ್ಕೆ ಬೈತಾ ಇದ್ರು ಜನ, ಒಂದಿಷ್ಟು ಜನ.
ಏನು ಬಂದ್ರು ಅನುಕೂಲ ಎಲ್ಲ. ಯಾರು ಯಾವ ಪಕ್ಷದವ್ರು ತಗೊಂಡಿಲ್ಲ ಸರ್, ಎರಡು ಎಲ್ಲ ತಗೊಂಡಿದ್ದಾರೆ ಬೈದಾರೆ.
ಗ್ಯಾರಂಟಿ ತಗೊಂಡಿರೋರೆಲ್ಲ ಬೈತಾ ಇದ್ದಾರೆ.
ಈಗ ಅದ್ರಲ್ಲಿ ಬೈಯೋರು ಇದ್ದೇ ಇರ್ತಾರೆ, ಎಲೆಕ್ಷನ್ ಅಲ್ಲ ಸರ್, ಅವ್ರ ಪಕ್ಷ ಇವ್ರ ಪಕ್ಷದ ಇದ್ದೇ ಇರ್ತಾರೆ, ಮಾತಾಡೋ ಮಾತಾಡ್ತಾರೆ.
ಹಾ, ಪ್ರಧಾನಿ ಯಾರಾಗ್ಬೇಕು?
ಪ್ರಧಾನ ರಾಹುಲ್ ಆಗ್ಬೇಕು ಸರ್,
ರಾಹುಲೇ ಆಗ್ಬೇಕು. ಹಾ, ಬಹಳ ಕಷ್ಟ ಇದೆ ಅಂತಾರೆ ಈ ಸಲ.
ಎಂಥದ್ದಿಲ್ಲ ಸರ್.
ಹ್ಮ್ ಹ್ಮ್
ಸಿದ್ದರಾಮಯ್ಯ ನಾವೇ ಇದೆ ಹಾಗೆ ಆಗ್ತದೆ.
ಸರ್ ಏನಾಗತ್ತೆ ಸರ್ ಇಲ್ಲಿ ಎಲ್ಲರು?
ಸರ್, ಈ ಸರಿ ಆ ಶ್ರೇಯಸ್ ಪಟೇಲ್ಗೆ ಓಟ್ ಹಾಕೋದು ನಾವು.
ಯಾಕೆ?
ಯಾಕೆ ಅಂದರೆ ನಮ್ಮ ಅರ್ಕಲೂರು ತಾಲೂಕಿಗೆ ಏನು ಮಾಡಿಲ್ಲ ಜೆ ಡಿ ಎಸ್ನವರು.
ಹಾ
ಹ್ಞೂ, ಅದರಿಂದ ಅವರಿಗೆ ಅವ್ರ ಪಾಪ ಎರಡು ಮೂರು ಸಲ ನೀವು ಸೋತವ್ರೆ, ಅವ್ರಿಗೆ ಗೆಲ್ಲಿಸ್ತೀವಿ.
ಹಾ ಹಾ
ಸೆಂಟ್ರಲಲ್ಲಿ ಮೋದಿನೇ ಪ್ರಧಾನಿ ಆಗ್ಬೇಕು. ಹಾಸನ ಜಿಲ್ಲೆ ಶ್ರೇಯಸ್ ಪಟೇಲು.
ಓ, ಇಲ್ಲಿ ಕಾಂಗ್ರೆಸ್ ಬರ್ಬೇಕು, ಅಲ್ಲಿ ಬಿಜೆಪಿ ಬರ್ಬೇಕಾ?
ಹಾಂ, ಹೌದು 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 ಹೌದು.
ಇದು ಬಹಳ ಕಡೆ ಕೇಳ್ತಾ ಇದೀನಿ ನಾನು ಇದನ್ನ ಲೆಕ್ಕ.
ಹಾಂ, ಹೌದು, ಕರೆಕ್ಟ್.
ಬಟ್ ಗ್ಯಾರಂಟಿ ವಿಚಾರದಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ?
ಅಯ್ಯ ಬಿಡಿ ಸರ್, ನಮ್ಮ ತಾವನ್ ನಮಗೆ ಕೊಡ್ತಾರೆ ಏನೋ, ಅವ್ರ ಅಪ್ಪನ ಮನೇದು ಕೊಡ್ತಾ ಇಲ್ಲ.
ಎಲ್ರು ಹಂಗೆ ಕೊಡೋದಲ್ಲ, ಏನ್ ಮೋದಿ ಅವ್ರ ಏನ್ ಅವ್ರ ಮನೆಯಿಂದ ಕೊಡ್ತಾರ? ಅಲ್ಲಿ ತಗೊಂಡು ಅಲ್ಲಿ ತಗೊಳ್ತಾರೆ.
ಬೇಡ ಬಿಡಿ ಸರ್, ನಮ್ಮ ದೇಶ ಉದ್ಧಾರ ಮಾಡ್ತಾರೆ ಸಾಕು, ಅವ್ರೇನು ಕೊಡೋದು ಬೇಡ.
ಅಷ್ಟ್ ಸಾಕಾ?
ಓ ಸಾಕು, ನಮ್ಮ ದೇಶ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ.
ಹಾ, ಬಟ್ ಬೆಲೆ ಜಾಸ್ತಿ ಎಲ್ಲ ಮಾಡ್ಬಿಟ್ಟಿದ್ದಾರೆ ಅಂತಾರೆ.
ಹೌದು ಹೌದು. ಇರಲಿ, ಎಲ್ಲ ಯಾರು ಬಂದರು ಅದೇ ಮಾಡೋದು. ಇವ್ರೇನು ಮಾಡಿಲ್ವಾ?
ಗ್ಯಾಸ್ ರೇಟ್ ಜಾಸ್ತಿ ಮಾಡಿದಾರೆ, ಪೆಟ್ರೋಲ್ ಡೀಸೆಲ್ ರೇಟ್.
ಇವರು ಮಾಡ್ಯಾರ ಬಿಡಿ ಸರ್. ಇಲ್ಲಿ ಇವ್ ಕಾಂಗ್ರೆಸ್ನವ್ರು ಏನು ಕಮ್ಮಿ ಮಾಡ್ಯಾರ?
ಹ್ಮ್
ಇಪ್ಪತ್ತು ರೂಪಾಯಿ ಚಾಪ್ಯಾಗ ತವ ನೂರು ರೂಪಾಯಿ ಮಾಡ್ಯಾರ. ಸಣ್ಣ ಪುಟ್ಟವ್ರು ಏನು ಬದುಕ್ತಾರೆ?
ಹಾ, ಎಲ್ಲಾರು ಅವರೇ.
ಅವರೇ, ಎಲ್ಲರೂ ಅವರೇ.
ಓಕೆ, ಇಲ್ಲೊಬ್ರು ಬಂದ್ರು. ಸರ್ ನಮಸ್ತೆ. ಏನ್ ಸರ್ ಈ ಸಲ ಎಲೆಕ್ಷನ್ ಯಾರು ಗೆಲ್ತಾರ ಅನ್ಸುತ್ತೆ?
ನಾವು ಬಿ ಜೆ ಪಿ ಗೆಲ್ಬೋದು ಅಂತ.
ಯಾಕೆ?
ಬಿ ಜೆ ಪಿ ಒಳ್ಳೆ ಇದ್ದಿದ್ದು ಮಾಡ್ತೈತೆ ಅಂತ.
ಹಾ, ಈಗ B J P J D S ಒಂದಾಗ್ಬಿಟ್ಟಿದ್ದಾರೆ ಅಲ್ಲ.
B J P Kumaraswamy, B J P Kumaraswamy.
ಈಗ ಎಂ ಪಿ ಎಲೆಕ್ಷನ್ಗೆ ಪ್ರಜ್ವಲ್ ನಿಂತಿದ್ದಾರೆ.
ಅದು ಅದೇ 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 ಅವು ಅವರು ಬರ್ಬೋದು, ಬಂದ್ರೆ ಒಳ್ಳೇದು.
ಯಾಕೆ?
ಅವರು ಅಂದರೆ ನಮ್ಮ ಕಡೆ ಎಲ್ಲ ಒಳ್ಳೇದು.
ಈ ಕಾಂಗ್ರೆಸ್ ಶ್ರೇಯಸ್ ಪಾಟೀಲ್ ಇದ್ದಾರಲ್ಲ, ಯಾಕೆ ಬಗ್ಗೆ ಗೆಲ್ಲಲ್ವಾ ಶ್ರೇಯಸ್?
ಮಾ ಆ ಬಿಡಿ ಸರ್, ಕಾಂಗ್ರೆಸ್ಸವರೆಲ್ಲ ಏನು ಮಾಡಿ ಎಲ್ಲನೂ ಮಾಡಿ ಏನು ಮಾಡ್ತಾರೆ ಈಗ? ಇದು ಮಾಡಿದರು, ಗ್ಯಾಸ್ ಎಲ್ಲನೂ ಇದು ಮಾಡಿದರು, ಅಕ್ಕಿ ಜಾಸ್ತಿ ಕೊಡ್ತೀನಿ ಅಂದರೆ ಕಮ್ಮಿ ಮಾಡಿ ಹಾಕಿದ್ರು.
ಹಾ ಹಾ,
ಓದೋ ಮಕ್ಳಿಗೇನು ಸೌಕಲ್ಯ ಸೌಲಭ್ಯ ಇಲ್ಲ.
ಈ ಗ್ಯಾರಂಟಿ ಕೊಡ್ತಿಲ್ವಾ ಹೆಣ್ಮಕ್ಳೆಲ್ಲ? ಎರಡ್ ಸಾವಿರ ರೂಪಾಯಿ ಬಸ್ ಫ್ರೀ ಎಲ್ಲ.
ಏನು ಏನು ಕೋ ಜಾ ಎಲ್ಲಿ ಎಷ್ಟು ದಿವಸ ಸಾವಿರದು
ಏಕೆ ಬರ್ತಾ ಇಲ್ವಾ ದುಡ್ಡು?
ಬರ್ತಾಯಿದೆ. ಈಗ ಬಂದೇ ಇಲ್ಲ, ಈ ತಿಂಗಳು ಬಂದೇ ಇಲ್ಲ.
ಬಂದೇ ಇಲ್ಲ. ಹಾ
ಕೆಲವರು ಬರ್ತದೆ, ಬರೋದೇ ಇಲ್ಲ.
ಹಾ, ಅದೇನು ಹೆಣ್ಮಕ್ಳು ಓಟ್ ಹಾಕಲ್ಲ ಅಂತೀರಾ?
ಓಟ್ ಆಗಲ್ಲ ಸರ್, ಎಲ್ಲ B J P B J P Kumaraswamy ಅಂತಾರೆ.
ಹ್ಮ್ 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 ಸರಿ ಸರಿ. ಸರ್ ನಮಸ್ತೆ. ಏನ್ ಸರ್ ಈ ಸಲ ಎಲೆಕ್ಷನ್ ಜೋರಾಗಿದೆಯಾ ಹಾಸನದ್ದು?
ಹಾಸನ ಪ್ರಜ್ವಲ್ಲು ಪ್ರಜ್ವಲ್ ಅವ್ರು ಒಳ್ಳೆ ಕೆಲಸ ಮಾಡ್ತವ್ರೆ.
ಪ್ರಜ್ವಲೆ. ಯಾಕೆ? ಈಗ ಶ್ರೇಯಸ್ ಬೇರೆ ಇದ್ದಾರೆ, ಫೈಟ್ ಇದೆ.
ಇರಲಿ, ಫೈಟ್ ಇದೆ ಇದೆ ಫೈಟ್ ಇದೆ. ಏನು ಶ್ರೇಯಸ್ಸರ್ ಬರೀ ನರಸೀಪುರದಲ್ಲಿ ಮಾತ್ರ, ಹಾಂ, ಹಾಸನ ಜಿಲ್ಲೆ ಫುಲ್ ಎಲ್ಲ ಪ್ರಜ್ವಲ್.
ಹಾ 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 ಹಾ, ಈ ಗ್ಯಾರಂಟಿಗಳ ಹೆಣ್ಮಕ್ಳು ಹಾಕ್ತಾರಂತೆ ಓಟು.
ಗ್ಯಾರಂಟಿ ಹೆಣ್ಮಕ್ಳಾಗ್ರು ನಮ್ಮ ಗಂಡದಿರ ದುಡ್ಡು ಕಿತ್ಕೊಂಡು ಹೆಣ್ಮಕ್ಳಿಗೆ ಕೊಡ್ತಾವ್ರೆ ಅಷ್ಟು ಬಿಡು.
ಗಂಡ್ ಮಕ್ಳದ್ ಹೆಂಗ್ ಕಿತ್ಕೊಳ್ತಿದ್ದಾರೆ?
ಹಾಂ, ಈಗ ನಾವು ನೀವು ಪಾರ್ಟಿ ಮಾಡ್ತೀವಿ, ನಮ್ಮ ದುಡ್ಡು ಕಿತ್ಕೊಂಡ್ರೆ ನಮ್ಮ ಹೆಂಡ್ತಿರಿಗೆ ಕೊಡ್ತಾವ್ರೆ, ಅದೇ ಗ್ಯಾರಂಟಿ, ಇನ್ನೇನು ಇಲ್ಲ.
<laughs> ಒಟ್ಟ ನೀವು ಕೊಡ್ತಿದ್ರಾ ನೀವು ಕೊಡ್ತಿದ್ರಾ ಹೆಣ್ಮಕ್ಳಿಗೆ ಕಾಸು?
ಅದು ಬಿಟ್ರೆ ಏನಿದೆ? ಹಾಂ, ಯಾರಿಗೆ ಇನ್ನು ಕೊಡ್ದಲ್ಲಿ ನಮ್ಮ ಹೆಡ್ತಿರಿ ನಾವು ಸಾಕ್ತಲ್ಲ, ಬೇರೆ ಸಾಕೋಕ್ಕಾಗತ್ತಾ?
ಹಾ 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 ಹಾ.
ನಾವೇ ಸಾಕ್ಬೇಕು ತಾನೆ.
ನೀವು ಕೊಡ್ತಿರ್ಲಿಲ್ಲ, ಅದಕ್ಕೆ ಸರ್ಕಾರ ಕೊಡ್ತಾ ಇದೆ ನಿಮ್ ಕಡೆಯಿಂದ ಕಿತ್ಕೊಂಡು.
ನಮ್ಮ ದುಡ್ಡು ಕಿತ್ಕೊಂಡು ಇವತ್ತು ಬರೀ ಕೈ ಆಗಿ ಹೋಗಿದೆ ಸರ್ಕಾರ.
ಹ್ಮ್.
ಇನ್ನು ಎರಡು ತಿಂಗಳು ಕಾಯಿರಿ ಅಷ್ಟೇ.
<laughs> ಸರಿ ಆಯ್ತು. ಅಕ್ಕ ನಮಸ್ತೆ.
ನಾವು ಬಿ ಜೆ ಪಿನೇ, ಬಿ ಜೆ ಪಿನೇ.
ಹಾ, ಬಿಜೆಪಿನೇ ಯಾಕೆ?
ಆದ್ರೂ ಅವ್ರೊಂದು ಸ್ವಲ್ಪ ಎಲ್ಲ ಅನುಕೂಲ ಮಾಡಿಕೊಟ್ಟಿದಾರಲ್ಲ, ನಾವು ಅದಕ್ಕೆ ಹಾಕೋದು ಬಿ ಜೆ ಪಿ.
ಹಾ ಹಾ, ಹೌದಾ?
ಹ್ಞೂ
ಈ ಗ್ಯಾರಂಟಿ ಎಲ್ಲ ಬಂದಿದೆಯಲ್ಲ ಹೆಣ್ಮಕ್ಳಿಗೆ? ಹಾ
ಹ್ಞೂ ಅವೇ ಎಷ್ಟು ದಿನ ಅಂತ ಹ್ಞೂ ನಾ ಬರ್ತೈತೆ ಬರ್ತೈತೆ
ಹಾ, ನಿಮಗ್ ಬರ್ತಾ ಇಲ್ವಾ? ಬರ್ತಾ ಇದೆ. ಗ್ಯಾರಂಟಿ ತಗೊಂಡಿದ್ದೀರಾ?
ತಗೊಂಡಿದ್ದೀವಿ.
ಬಿಜೆಪಿಗೆ ಹಾಕ್ತೀರಾ?
ಬಿ ಹಾಕ್ತೀವಿ ಬಿ ಜೆ ಪಿ.
ಏನ್ ಮೇಡಮ್ ಈ ಸಲ?
ಅಂದರೆ Prajwal Revanna ತಾನೇ ಇಲ್ಲೆಲ್ಲ ಇಂಪ್ರೂವ್ ಮಾಡ್ತಾ ಇರೋದು.
ಹಾ, ಏನ್ ಮಾಡೇ ಇಲ್ಲ ಅಂತಾರೆ.
ಮಾಡಿ ಯಾರು ಮಾಡಿಲ್ಲ ಅಂತ ಯಾರು ಹೇಳ್ತಿ ಹೇಳಿರೋದು? ಈ ಕಡೆ ಎಲ್ಲ ಯಾವಾಗಿದ್ರು Prajwal Revanna ಅವರೇ ಜಾಸ್ತಿ.
ಈಗ ಶ್ರೇಯಸ್ ಬೇರೆ ಬಂದಿದ್ದಾರೆ.
ಅವ್ರು ಇದೇ ಫಸ್ಟು ನಿಂತಿರೋದಲ್ವಾ?
ಹಾ, ಲಾಸ್ಟ್ ಟೈಮು ಪ್ರಜ್ವಲ್ ಫಸ್ಟ್ ನಿಂತಿದ್ರು.
ಹಂಗೆ ಹಂಗೆ ಇಲ್ಲೆಲ್ಲ ಸುತ್ತಲೂ ಮುತ್ತಲು ಯಾರು ಕೇಳಿ ರೇವಣ್ಣವ್ರ ಫ್ಯಾಮಿಲಿನೇ.
ರೇವಣ್ಣವ್ರ ಫ್ಯಾಮ್ಲಿನೇ.
ಹಾಂ.
ಹ್ಮ್. ನಮಸ್ತೆ. ಏನ್ ಈ ಸಲ ಎಲೆಕ್ಷನ್ ಯಾರು ಗೆಲ್ತಾರೆ?
ಈ ಸಲ election B J P B J P
ಹಾ, BJP. ಯಾಕೆ ಬಿಜೆಪಿ?
B J P ಬರಬೇಕು, ಹಿಂದೂಗಳು ಇರಬೇಕು ಅಂದರೆ ಬಿ ಜೆ ಪಿ ಬರಲೇಬೇಕು, ಬಿ ಜೆ ಪಿ ಬರಬೇಕು.
ಹಿಂದೂಗಳು ಇರ್ಬೇಕು ಅಂದ್ರೆ ಬಿಜೆಪಿ ಬರ್ಬೇಕು. ಈಗ ಇಲ್ಲಿ ಫೈಟ್ ಹೆಂಗಿದೆ?
ಇಲ್ಲಿ ಫೈಟ್ ಇನ್ನೇನು ಬಿ ಜೆ ಪಿ
ಈಗ ಪ್ರಜ್ವಲ್ ಬೇರೆ ಬಂದ್ಬಿಟ್ಟಿದ್ದಾರೆ, J D S BJP ಒಂದಾಗ್ಬಿಟ್ಟಿದೆ.
ಬರಲಿ ಬಿಡಿ, ಒಳ್ಳೇದಲ್ಲ ಬಿ ಜೆ ಪಿ ಬರಬೇಕಾದ್ರೆ.
ಅಲ್ಲಿ ಇಬ್ರು ಫೈಟ್ ಮಾಡ್ತಿದ್ರಲ್ಲ ಈಗ J D S BJP ಎಲ್ಲ.
J D S B J ಪಿನೇ ಬರುತ್ತೆ, ಆಲ್ಮೋಸ್ಟ್ ಈಗ ಇರೋದೆಲ್ಲ ಬಿ ಜೆ ಪಿನೇ.
ಬಿಜೆಪಿನೇ. ಹ್ಮ್ ಹ್ಮ್. ಯಾಕೆ ಶ್ರೇಯಸ್ಸಿಗೆ ಕಷ್ಟ ಆಗುತ್ತೆ?
ಹಾಂ,
ಶ್ರೇಯಸ್ ಅವ್ರಿಗೆ ಯಾಕೆ ಕಷ್ಟ ಆಗುತ್ತೆ?
ಏನಕ್ಕೆ ಅಂದರೆ ಈಗ ಎಲ್ಲರಿಗೂ ಅರ್ಥ ಆಗಿದೆ, ಈಗ ಆಲ್ಮೋಸ್ಟ್ ಹಾಸನಲ್ಲಿ ಜೆ ಡಿ ಎಸ್ ಬಂದಿರೋದ್ರಿಂದ ಈಗ ಹಿಂದೂಗಳಿಗೆ ಇಲ್ಲ ಇದೇ ಇಲ್ಲ ಅಲ್ಲಿ ಹಾಸನಲ್ಲಿ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಈಗ ಫುಲ್ ಮನೆ ಮನೆಗಳಾದರೂ ಅಷ್ಟೇ, ಈಗ ಎಲ್ಲರಿಗೂ ಬಿ ಜೆ ಪಿನೇ ಬರಬೇಕು.
ಹ್ಮ್ ಬಿಜೆಪಿನೇ ಬರ್ಬೇಕು. ಓಕೆ.